ಅಣ್ಣ ಒಂದೇ ನಿಮಿಷ ಬಾ ಕಾಕ ಬಾ. ಅಲ್ಲ ಪಾಪ ಚಿಗ ನೋಡ್ತಾಳ, ಬೈಕ್ ಓಡಿ ಹೋದ ಹಳ್ಳಿ. ನಾವು ಪ್ರೀತಿಗೋಸ್ಕರ ಅದು ತಾಜ್ ಮಹಲ್ ಕಟ್ಸೀವಿ,
ಬರೋಬರ್.
ಇಲ್ಲೇ ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಸೀವಿ. ಇವರು ಪ್ರೀತಿಗೋಸ್ಕರ ಏನು ನೆನಪಿಗೆ ಕಟ್ಸ್ಯಾರ ಹೇಳ್ಬಿಡ್ರಿ. ನಾವು ಒಂದರ ಉದಾಹರಣೆ ಕೊಟ್ಟು ಬಿಡ್ರಿ, ನೀವ ಗೆದ್ರಿ ಅಂತ ನಾವೇನು ಮಾಡ್ಬಿಡ್ತೀವಿ ಇಲ್ಲೇ.
ಹೆಂಗಾಗತ್ರಿ ಇದು? ಒಂದ್ ಸ್ವಲ್ಪ ಕೇಳಾಕ್ ನಿಮಗೂ ಒಂದು ತೊಂದರೆ ಆಗ್ಬಹುದು.
ಹಾ,
ತಂದೆ ತಾಯಿಯ ಹೆಸರು, ಹೌದಾ?
ಹೌದು.
ಗಂಡನ ಮನೆಯ ಉಸಿರು, ಮಕ್ಕಳ ಹೆಸರು, ಇವೆರಡೂ ತರದು ಒಂದ್ ಹೆಣ್ಣು ಅಷ್ಟೇ, ಗಂಡಲ್ಲ.
ಅಲ್ಲಕ್ಕ ನಾವು ಒಪ್ಕೊಂತೀವಿ ಅದನ್ನ.
ಅಲ್ಲ, ಇದು ಒಪ್ಕೋಬೇಕಾಗೈತೆ.
ಜೀವನದ ಮೂರು ಮಂದಿ ಮರಿಬೇಡ್ರಿ ಅಣ್ಣ.
ನಿಮಗೆ ಯಾರು ಒಂದ್ ಹೇಳ್ತೀನಿ ನಿಮ್ಗ, ನೀವ್ ಅಂತೀರಿ ಲವ್ ಫೇಲ್ಯೂರ್ ಅಂತೀರಿ, ಹೌದಾ? ಕರೆಕ್ಟ್ ಅಂತೀರಿಲ್ಲ? ಹೌದಿಲ್ರಿ? ಲವ್ ಫೇಲ್ಯೂರ್ ಅಂತೀರಿಲ್ಲ? ಲವ್ ನಾಗ ಮೋಸ ಆಗಿರಿ ನೀವು.
ಯಾವ ಹಿಂಗ ಮಾಡಿ ಮಾಡಿ 3 ಎಕರೆ ಹೊಲ ಮಾರ್ಯಾರ ಈಗ.
ಇಲ್ಲ, ನನ್ ಪ್ರೀತಿ ತಮ್ಮದ.
ಇನ್ 2 ಎಕರೆ ಉಳದೈತಿ.
ಇಲ್ಲ, ನನ್ ಪ್ರೀತಿ ತಮ್ಮದ, ಅದಕ್ಕೆ ಒಂದ್ ಬುದ್ಧಿವಾದ ಹೇಳ್ತೀನಿ.
ನಿನ್ನ ಮಗಳ ಸುದ್ದಿ ನಾನು ಹೇಳಕತ್ತೀನಿ.
ನೀನ್ ಹಿಂದೆ ಹೋದ್ರ ನಿನಗ್ ಸರಳ ದಾರಿ.
ಹಾ, ನಾವ್ ಹಿಂಗ ಹೊಂಟಿದ್ವಿ.
ನೀನ್ ಹಿಂಗ ನೋಡಿದ್ರ ಗುಡಿ ಐತಿ, ಮತ್ ಗೋಪುರನ ಐತಿ, ಮೂಲ್ಯಾಗ ಮಸಣನೂ ಐತಿ.
ಒಂದ್ ಮಾತು ಹೇಳ್ತೀನಿ ಕೇಳಕ, ಪ್ರೀತಿ ಮಾಡ್ಬೇಕಂತ ನಿಂತೀವಿ ಅಂದ್ರ ಹಡದ ತಂದೆ ತಾಯಿನ ಸೈಡಿಗಿಟ್ಟು ಜನ್ಮ ಕೊಟ್ಟ ಪ್ರೀತಿ ಪ್ರೇಮದಿಂದ ಬೆಳೆದಂತ ಅಣ್ಣತಮ್ಮರನ್ನ ತಂಗಿಯರನ್ನ ಸೈಡ್ ಇಟ್ಟು ಜೀವಕ್ಕಿನ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ ನಾವು ಗಂಡಸರು.
ಹೌದಾ? ಹೇಳ್ರಿ. ಅವ್ರು ಹೂ ಅಂದಾಗೆ ಮಾಡ್ತೀರಿ ನೀವು.
ಅಪ್ಪೆ ನಾವು ಹ್ಞೂ ಅನ್ಲಾರ್ದ ಬಲವಂತವಾಗಿ ಯಾರನ್ನೂ ಒಪ್ಸೋದಿಲ್ಲ ನಾವು.
ಅಲ್ಲ, ಅವ್ರು ಹೂ ಅಂದಾಗೆ ಪ್ರೀತಿ ಶುರು ಆಗತ್ತ.
ಮತ್ ನಾವು ಅನ್ನ ಹೇಳತ್ತೀವಿ, ಹ್ಞೂ ಅನ್ಬೇಕ್ ಯಾಕ, ಮೋಸ ಮಾಡ್ಬೇಕ್ ಯಾಕ?
ಹೌದಾ?
ನಮ್ಮ ಮನ್ಯಾಗ ಒಪ್ಲಿಲ್ಲ
ಮೋಸ ಹೆಂಗಾಗತ್ತ? ಈಗಿನ ಟ್ರೆಂಡಿಂಗ್ ಪ್ರೀತಿ ಹೇಳ್ತೀನಂತ.
ಅಂದ್ರ ಒಬ್ಬವನ್ನ ಲವ್ ಮಾಡುದು, ಇನ್ನೊಬ್ಬವನ್ನ ಮದುವೆ ಆಗೋದು ಟ್ರೆಂಡಿಂಗ್ ಅಂತ ನೋಡ್ರಿ.
ತೃಪ್ತಿ ಬಾಯ್ಲೆ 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 ಬಾಯ್ಲೆ.
ಇದೇ ಜೀವನದ ಅರ್ಥ ತಿಳ್ಕೋರಿ ಅನ್ಕೊಳ್ರಿ.
ಈಗಿನ ಟ್ರೆಂಡಿಂಗ್ ಒಂದ್ ಹೇಳ್ತೀನಿ.
ಹಾ,
ಈಗ ನಾನ್ ನಿಂತೀನಿ, ನಾ ಹೆಂಗದೀನ್ರಪ್ಪ? ಒಂದ್ ಸ್ವಲ್ಪ ಮೀಡಿಯಂ ಅದೀನಿ. ನಮ್ ತೃಪ್ತಿ ಹೆಂಗದಾರ?
ಕಾಟದ ಬಗರ್ ಹೇಳ
ಹೌದಾ? ಬಂತಿಲ್ಲ ಬಾಯಾಗ, ಬಾಯಾಗ ಬಂತಿಲ್ಲ. ಎಲ್ಲೋದ ಎಲ್ಲೋದ ಎಲ್ಲೋದ? ಬಂತಿಲ್ಲ ಬಾಯಾಗ ಬಂತ.
ಹೊಳದ ಅಲ್ರಿ. ಗಂಡ್ಮಕ್ಳ ಕೆಲಸ ಏನ?
ಅಲ್ರಿ,
ಇವ್ರು ನಾವು ಚಂದ ಕಾಣ್ಲಿ ಅಂತ ಮೇಕಪ್ ಮಾಡ್ಕೊಂಡ್ ಬಂದ್ ನಿಂದಿರ್ತಾರ, ನಾವು ಹೊಗಳ್ತೀವಿ, ತಪ್ಪೇನೈತಿ?
ಒಂದ್ ಮಾತು ಹೇಳ್ತೀನಿ,
ನೀವು ಗಂಡ್ಮಕ್ಳಿದ್ದ ಸೀದಾ ಹೋಗ್ಬೇಕು, ಸೋಗು ಮಾಡೋದು ಯಾಕ ಮತ್ತೆ?
ಸೋಗ್ ಯಾಕೆ ಮಾಡ್ತಾರ? ನಾವ್ ಅದೀವಂತ ನೀವ್ ಅದಿರಿ, ನೀವ್ ಅದೀವಂತ ನಾವ್ ಅದೀವಿ.
ಸಾಧ್ಯನ ಇಲ್ಲ.
ಆದ್ರ ಹೆಣ್ಣಿಗಷ್ಟೇ ದೋಷ ಕೊಡಬಾರ್ದು. ಇದು ಒಂದು ಮಾತು ಹೇಳ್ತೀನಿ.
ನಿನ್ನ ಪರವಾಗಿ ಹಾಕದ್ರ ನಮ್ಮ ಪರವಾಗಿ ಇಡೀ ದೋಸ್ತಿ ದರ್ಬಾರ ಐತಿ.
ಅಲ್ಲ, ನನ್ನ ಪರವಾಗಿ ಹೆಣ್ಮಕ್ಳು ಅದಾರ, ಯಾಕಿಲ್ಲ?